ಅಲಂಕರಿಸಿದ ಸಭಿಕರೇ ಸ- ಸಹ- ಸಭಿಕರೇ ಹಾಗೂ ನನ್ನ ಸಹಪಾಠಿಗಳೇ, ಜನನಿ ಮತ್ತು ಜನ್ಮಭೂಮಿ ಸ್ವರ್ಗಕ್ಕಿಂತಲೂ ಮುಗಿಲು ಎಂದು ಮಹಾ ಆ, ರಾಮಾಯಣದಲ್ಲಿ ಬರುವ ಶ್- ಮರ್ಯಾದಾ ಪುರುಷೋತ್ತಮ ಶ್ರೀ ರಾಮನ ಮಾತು ನನಗೆ ದೇಶ ಮತ್ತು ದೇಶಭಕ್ತಿ, ದೇಶ ಪ್ರೇಮ ವಿಷಯ ಬಂದಾಗ ಎಂದೆಂದಿಗೂ ಆದರ್ಶವಾಗಿ ಕಾಣುತ್ತದೆ. ಇಂದು ನಾನು ಭಾರತದ ಬಗ್ಗೆ ಮಾತನಾಡುತ್ತಾ ಕೆಲವು ನಿದರ್ಶನ ವಿಷಯಗಳನ್ನು ಪ್ರಸ್ತುತಪಡಿಸುತ್ತೇನೆ. ಭಾರತದ ಕದನದ ಇತಿಹಾಸವು ರೋಚಕವಾದ. ಒಬ್ಬ ಪುಟ್ಟ ಬಾಲಕ ಚಂದ್ರಶೇಖರ್ ತಿವಾರಿ, ಆತ ಪೊಲೀಸರಿಗೆ ಕಲ್ಲಿನಿಂದ ಹೊಡೆದ ಅನ್ನೋ ಕಾರಣಕ್ಕೋಸ್ಕರ ಕೋರ್ಟಿನ ಕಟಕಟಲ್ಲೇ ನಿಲ್ಲಿಸಿದ್ರು. ಆಗ ಮೊದಲನೇ ಪ್ರಶ್ನೆ ಕೇಳಿದ್ರು ಜಡ್ಜ್ ಸಾಹೇಬ್ರು, ನಿನ್ನ ಹೆಸರೇನಪ್ಪ ಅಂತ. ಚಂದ್ರಶೇಖರ್ ತಿವಾರಿ ಅನ್ಬೇಕಿತ್ತು, ಆದ್ರೆ ಆಜಾದ್ ಅಂದ. ಆಜಾದ್ ಅಂದ್ರೆ ಸ್ವಾತಂತ್ರ್ಯ, ದೇಶಕ್ಕೆ ಸ್ವಾತಂತ್ರ್ಯ ಇಲ್ಲದೆ ಇದ್ದಾಗ ನನ್ನ ಹೆಸರೇ ಸ್ವಾತಂತ್ರ್ಯ ಅಂದ. ಆಗ ಜಡ್ಜ್ ಕೇಳಿದ್ರು, ನಿನ್ನ ಅಪ್ಪನ ಹೆಸರೇನು ಅಂತ. ಆಗ ಆ ಬಾಲಕ ಅಂದ, ನಿನ್ನಂತ ಹತ್ತಾರು ಜಡ್ಜ್ಗಳನ್ನ ಕಾಲ್ ಕೆಳಗೆ ಇಟ್ಟುಕೊಳ್ಳುವಂತ ಸ್ವಾಧೀನತೆ ನಮ್ಮಪ್ಪ. ಆಗ ಜಡ್ಜ್ಗೆ ಕೋಪ ಬಂತು, ಸರಿಯಾಗಿ ಬೊಗಳು ನಿನ್ನ ಮನೆಯಲ್ಲಿ ಅಂತಂದ್ರು. ಆಗ ಆ ಬಾಲಕ ಅಂದ, ನಮ್ಮಂತವ್ರಿಗೆ ಎಲ್ಲಿ ಮನೆ, ಭಾರತವೇ ನನ್ನ ಮನೆ, ಸದ್ಯಕ್ಕೆ ಸೆರೆಮನೆಯೇ ನನ್ನ ಮನೆ, ಇದೇ ನನ್ನ ವಿಳಾಸ, ಬರೆದಿಟ್ಟುಕೊಳ್ಳಿ ಅಂತ ಅಟ್ಟಹಾಸದಿಂದ ಹೇಳಿದ ಬಾಲಕ ಅವನು. ಅವನಿಗೆ ಹನ್ನೆರಡು ಚಡಿಯೇಟುಗಳ ಶಿಕ್ಷೆ ವಿಧಿಸಲಾಯಿತು. ಪ್ರತಿ ಬಾರಿ ಚಡಿಯೇಟು ತಿನ್ನುವಾಗ ವಂದೇ ಮಾತರಂ ಅಂತ ಹೇಳ್ತಾ ಚಡಿಯೇಟು ತಿಂದ ಹುಡುಗ ಅವನು. ಅವನ ಪೃಷ್ಠಭಾಗ ರಕ್ತಸಿಕ್ತವಾಗಿತ್ತಂತೆ. ಆಗ ಜೇಲರ್ ಅ- ಅವನ್ನ ಕರೆದು ಅವನ ತಲೆ ನೇವರಿಸಿ ಕುಡಿಲಿಕ್ಕೆ ಒಂದು ಲೋಟ ಹಾಲು ಕೊಟ್ಟನಂತೆ. ಆಗ ಆ ಬಾಲಕ ಹೇಳ್ದ, ಎಲ್ಲಿವರೆಗೆ ಸ್ವಾತಂತ್ರ್ಯ ಸಿಗಲ್ವೋ ಅಲ್ಲಿವರೆಗೆ ನಾನು ಹಾಲು ಕುಡಿಯಲ್ಲ ಅಂತ. ಆಗ ಒಂದು ಕಾಲು ರೂಪಾಯಿನ ಕೊಟ್ಟು, ಜೈಲಿನ ನಿಯಮವಿದು, ನಿನ್ನ ಕಾಲಿನ ಗಾಯಕ್ಕೆ ಬ್ಯಾಂಡೇಜ್ ಹಾಕಿಸ್ಕೊ ಅಂತ ಕೊಟ್ರೆ ಆ ಒಂದು ಕಾಲು ರೂಪಾಯಿನ ಬಿಸಾಕಿ ಹೇಳಿದ್ದಂತೆ, ಈ ದುಡ್ಡನ್ನ ಬ್ರಿಟನ್ನ ರಾಣಿಗೆ ಕೊಡಿ, ಬ್ರಿಟನ್ನ ರಾಣಿಯ ಬೂಟು ನೆಕ್ಕುವ ದರ್ದು ನಿಮಗಿದೆ, ನನಗಲ್ಲ ಅಂತ ಹೇಳಿ ಆ ಒಂದು ಕಾಲು ರೂಪಾಯಿನ ಬಿಸಾಕಿ, ದುಶ್ಮನೋಕಿ ಗೋಲಿಯೋ ಸೆ ಮೈ ಸಾಮ್ನಾ ಕರೋಂಗ, ಆಜಾದ್ ಹೂ ಮೈ ಆಜಾದ್ ರೀ ರೀ ಆಜಾದ್ ಹೀ ರಹೋಂಗ ಅಂತ ಹೇಳಿದ್ನಂತೆ. ಶತ್ರುಗಳ ಗುಂಡಿಗೆ ಎದೆ ಕೊಡ್ತೀನಿ, ಹುಡ್ತಾ ಆಜಾದ್ ಆಗಿ ಬಂದೆ, ಸಾಯ್ತಾನು ಸ್ವತಂತ್ರನಾಗೆ ಸಾಯ್ತೇನೆ ಅನ್- ಅಂತ ಹೇಳಿದಂತಹ ವೀರ ಬಾಲಕ ಮುಂದೆ ಚಂದ್ರಶೇಖರ್ ಆಜಾದ್ ಆಗಿ ನಮ್ಮ ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಡ್ತಾರಲ್ಲ, ಈ ಹೊತ್ತಿಗೆ ಅವರನ್ನು ನೆನಪಿಸಿಕೊಳ್ಳಬೇಕಾದ್ದೆ. ಸಂತರೊಬ್ರು ಹೇಳ್ತಿದ್ರು, ಅದೊಮ್ಮೆ ಅವರ ಆಶ್ರಮಕ್ಕೆ ಫೋನ್ಸ್ ನ ವ್ಯಕ್ತಿ ಬಂದಿದ್ರಂತೆ. ಅವರು ಚಪ್ಲಿನೇ ಹಾಕೊಂಡಿದ್ದಿಲ್ಲ. ಆಗ ಆ ವ- ಆ ಸಂತರು ಪ್ರೀತಿಯಿಂದ ಸಹಜವಾಗಿಯೇ ಕೇಳಿದ್ರಂತೆ, ಯಾಕ್ ನೀವು ಚಪ್ಲಿನ ಬಿಟ್ಟು ಬಂದಿದ್ದೀರೋ ಅಥವಾ ಕಳ್ಕೊಂಡಿದ್ದೀರೋ ಅಂತ ಕೇಳ್ತಾರೆ. ಆಗ ಆ ವ್ಯಕ್ತಿ ಹೇಳ್ತಾನೆ, ಸ್ವಾಮೀಜಿ, ನಾನು ನನ್ನ ಚಪ್ಲಿನ ಫೋನ್ಸ್ ನಲ್ಲಿ ಬಿಟ್ಟು ಬಂದಿದ್ದೀನಿ ಅಂತ ಹೇಳ್ತಾನೆ. ಆಗ ಆ ಸ್ವಾಮೀಜಿ ಆಶ್ಚರ್ಯದಿಂದ ಕೇಳ್ತಾರ, ಯಾಕ್ರಿ ನೀವು ಫಾನ್ಸ್ ನಲ್ಲೇ ಯಾಕೆ ಬಿಟ್ಟು ಬಂದ್ರಿ, ಚಪ್ಲಿನ ಹಾಕೊಂಡ್ ಬರ್ಬೋದಿತ್ತಲ್ಲ ಅಂತ ಕೇಳಿದಾಗ ಆ ವ್ಯಕ್ತಿ ಹೇಳ್ತಾರೆ, ಸ್ವಾಮೀಜಿ ನೀವು ಭಾರತವನ್ನ ಏನ್ ಅನ್ಕೊಂಡಿರೋ ನನಗ್ ಗೊತ್ತಿಲ್ಲ, ಆದ್ರೆ ನಾನಂತೂ ಭಾರತವನ್ನ ದೇವಸ್ಥಾನ ಅಂತ ಅನ್ಕೊಂಡಿದೀನಿ. ದೇವಸ್ಥಾನಕ್ಕೆ ಚಪ್ಲಿ ಹಾಕೊಂಡ್ ಹೋಗುವಂತ ರೂಢಿ ನಮಗಿಲ್ಲ, ಹಾಗಾಗಿ ನಾನು ಚಪ್ಲಿನ ಫಾನ್ಸ್ ನಲ್ಲೇ ಬಿಟ್ಟು ಬಂದಿದ್ದೀನಿ ಅಂತ. ಎಂತ ಸುಂದರವಾದ ಸುಂತ ಸುಂದರವಾದ ಮಾತಲ್ವಾ? ಹೀಗೆ ಜಗತ್ತಿನ ಅನೇಕ ಜನರು ನಮ್ಮ ಭಾರತಕ್ಕೆ ಬರುವಾಗ ಒಮ್ಮೆ ಭೂತಾಯಿ ಸ್ಪರ್ಶ ಮಾಡ್ತಾರೆ. ಸ್ವಾಮಿ ವಿವೇಕಾನಂದರು ಜಗತ್ತೆಲ್ಲ ಸುತ್ತಾಡಿ ನನ್ ಸುತ್ತಾಡಿದ ನಂತರ ಮರಳಿ ಭಾರತಕ್ಕೆ ಬಂದ್ರಲ್ಲ, ಆಗ ಭಾರತದ ಮಣ್ಣನ್ನ ತಲೆ ಮೇಲೆ ಸುರ್ಕೊಂಡ್ರಂತೆ. ಯಾಕೆ ಅಂತ ಕೇಳಿದ್ರೆ ಅವ್ರು ಹೇಳಿದ್ರು, ಇಷ್ಟು ದಿನ ದೂರವಾಗಿದ್ದ ನಾನು ಮತ್ತೆ ಭೂಮಿ ನನ್ನ ಭಾರತಕ್ಕೆ ಬಂದು ಪುನೀತನಾದೆ ಅನ್ನೋ ಭಾವ. ಈ ಭಾವ ಜಗತ್ತಿನ ಅನೇಕರಿಗೂ ಇದೆ. ಹೀಗಾಗಿ ನಮ್ಮ ದೇಶವನ್ನ ಮಾತೃಭೂಮಿ ಅಂತ ನಾವಷ್ಟೇ ಅಲ್ಲ, ಅನೇಕರು ಹೆಮ್ಮೆಯಿಂದ ಗುರುತಿಸ್ತಾರೆ.
ಇದಕ್ಕೆ ಕೊಡನ ಕೊಡ್ಬೇಕು ಮತ್ತೆ.
ಬೆಳಗಾಗೆದ್ದು ಏನ್ ಮಾಡ್ಬೇಕಂತ ಯಾರಿಗಾದ್ರೂ ಕೇಳಿ ಅವ್ರು ಹೇಳ್ತಾರೆ, ಅನೇಕರು ಅನೇಕ ಕೆಲ್ಸಗಳನ್ನ ಹೇಳ್ತಿರ್ತಾರೆ.
ಇಲ್ಲ,
ಆದ್ರೆ ನಮ್ ಗುರುಗಳು ಹೇಳ್ತಿದ್ರು, ಸಮುದ್ರ ವಸನೆ ದೇವಿ ಪರ್ವತಸ್ಥನ ಮಂಡಲೆ ವಿಷ್ಣು ಪತ್ನಿ ನಮಸ್ತುಭ್ಯಂ ಪಾದಸ್ಪರ್ಶ ಕ್ಷಮಸ್ಮವೆ.
ಬಚ್ಚಿಡ್ಕೊ ಬಚ್ಚಿಡ್ಕೊ, ಇನ್ನ ಬಚ್ಚಿಡ್ಕೊ, ಇನ್ನ ಬಚ್ಚಿಡ್ಕೊ. ನನ್ನ ಹತ್ರ ಹಿಂಗ್ ಹಿಡ್ಕಂಗ ಹಿಂಗಿದೇನು ಹಿಡ್ಕಲೇ, ಹಿಂಗ್ ಹಿಡ್ಕಂಗ.
ಇದರರ್ಥ ತಾಯಿ, ಆ ಸಾರಿ, ನನ್ನ ಕಾಲು ನನ್ನ ಕಾ ನಮ್ಮ ಕಾಲನ್ನ ಭೂಮಿ ತಾಯಿಗೆ ತಾಗ್ಸೋಕ್ಕೂ ಮುಂಚೆ ಒಮ್ಮೆ ಭೂಮಿ ತಾಯಿಗೆ ನಮಸ್ಕಾರ ಮಾಡ್ಬೇಕು ಅಂತ. ಯಾಕೆಂದ್ರೆ ನಿಮ್ಮ ಮಗನ್ ನಿಮ್ಮ ಮಗು ತಾಯಿ ನಾನು, ನಿಮ್ಮನ್ನ ತುಳಿಬಾರ್ದು, ಆದ್ರೆ ಅನಿವಾರ್ಯವಾಗಿ ತುಳಿಬೇಕಾಗಿದೆಯಲ್ಲ ಅಂತ ಒಮ್ಮೆ ಅವಳಿಂದ ಕ್ಷಮೆ ಕೇಳ್ಬೇಕು ಅಂತ ನಮ್ ಗುರುಗಳು ಹೇಳ್ಕೊಡ್ತಾ ಇದ್ರು. ಭಾರತದ ಭಾರತ ಭಾರತ ಭಾರತದ ಬಗ್ಗೆ ಹೇಳ್ತಾ ಹೋದ್ರೆ ಸಮಯವೇ ಸಾಕಾಗಲ್ಲ.
ಶ್ರೀನಾಥ್,
ಅದರ ಕಲೆ, ಸಂಸ್ಕೃತಿ, ಪರಂಪರೆ, ಇತಿಹಾಸದ ಬಗ್ಗೆ ಹೇಳ್ತಾ ಹೋದ್ರೆ ಸಮಯವೇ ಸಾಕಾಗಲ್ಲ.
ಬಿಡ್ತೀನಿ ನೋಡಿ ನಿನಗ. ಬಾಯ್ ಮುಚ್ಕೊಂಡು ಸುಮ್ಮನೆ ಬಾಯ್ ಮುಚ್ಕೊಂಡು ಕುಂದಿರ್ತಿದ್ದೆ, ಬಿಡ್ತೀನಿ.
ಅಂತ ದೇಶ, ಅಂತ ಅದ್ಭುತವಾದ ದೇಶ ನನ್ನದು. ನನ್ನ ದೇಶ ನನಗೆ ಹೆಮ್ಮೆ ಎಂದು ಹೇಳುತ್ತಾ ನನ್ನ ಚಿಕ್ಕ ಅನಿಸಿಕೆಗೆ ಪೂರ್ಣ ವಿರಾಮ ಇಡುತ್ತೇನೆ. ಜೈ ಹಿಂದ್.